ಒಳಗಡೆ ಬಿಡ್ತಾ ಇಲ್ಲ ನಮ್ಮನ್ನ.
Sir, two thousand
ಹೇಳೋದೇ ಒಂದು ಮಾಡೋದೇ ಒಂದು ಮಾಡ್ತಾರಲ್ಲ. ಇಲ್ಲಿ ಕಡೆ ಕಾರ್ ಬಿಡ್ತಾ ಇಲ್ಲ, ನಮ್ಮ ಲಗೇಜ್ ಎಲ್ಲ ಹೊತ್ಕೊಂಡು ಹೋಗಕ್ಕಾಗುತ್ತಾ ಸರ್ ನಮ್ಮ ಕೈಲಿ?
Sir, we are requesting you.
Jar ಬಿದ್ದು ಕೈ ಕಾಲ ಮುರ್ಕೋಬೇಕಷ್ಟೇ ನಾವು.
ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಸನದ ಸೈನ್ಸ್ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿರುವ ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮದಿಂದಾಗಿ ಪ್ರಸಿದ್ಧ ಹುಲ್ಲು ಹಾಸಿಗೆಯ ಮೈದಾನ ಇದೀಗ ಸಂಪೂರ್ಣ ಕೆಸರು ಗದ್ದೆಯಂತೆ ಮಾರ್ಪಟ್ಟಿದೆ.
ಟರ್ಫೆಲ್ಲ ಹಾಳು ಮಾಡ್ಬಿಟ್ಟು sir, two thousand seven. Sir, we are requesting you. Requesting, requesting. You are not. Sir, mobile restore ಮಾಡ್ಕೊಡಿ ಸರ್ ಆಮೇಲೆ.
ಕ್ರೀಡಾ ಚಟುವಟಿಕೆಗಳಿಗಾಗಿ ಬಳಸಲಾಗುವ ಈ ಮೈದಾನದಲ್ಲಿ ಇಂತಹ ಭಾರಿ ಮೇಳ ಆಯೋಜನೆಗೆ ಕ್ರೀಡಾಪಟುಗಳು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಆದರೂ ಜಿಲ್ಲಾಡಳಿತ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಕಾರ್ಯಕ್ರಮವನ್ನು ಮುಂದುವರಿಸಿತು. ನಿನ್ನೆಯ ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ಮೈದಾನ ಕೆಸರುಮಯವಾಗಿ ಹೋಗಿದ್ದು, ವಾಹನಗಳ ಸಂಚಾರದಿಂದ ಪರಿಸ್ಥಿತಿ ಇನ್ನೂ ಬಿಗಡಾಯಿಸಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ಇಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ನಿರ್ಲಕ್ಷ್ಯ ತಪ್ಪಿಸಲು ಸೂಚನೆ ನೀಡಿದ್ದಾರೆ. ಈ ಸಂಬಂಧ ಅಧಿಕಾರಿಗಳನ್ನ ಹೊರತುಪಡಿಸಿ ಮತ್ಯಾವುದೇ ವಾಹನ ಸಂಚಾರ ಮಾಡದಂತೆ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದು, ವಸ್ತು ಪ್ರದರ್ಶನಕ್ಕೆ ಆಗಮಿಸಿರುವ ವ್ಯಾಪಾರಸ್ಥರು ತಮ್ಮ ವಸ್ತುಗಳನ್ನು ಟೆಂಟ್ಗಳಿಗೆ ಸಾಗಿಸಲು ಪರದಾಡುವಂತಾಗಿದೆ.
ನಾವು ಅರಸೀಕೆರೆಯಿಂದ ಬಂದಿದ್ದೀವಿ ಇಲ್ಲಿಗೆ. ನಮ್ಗೆ ಇಲ್ಲಿ ಸ್ಟಾಲ್ ಒಳಗಡೆ ಕಾರ್ ಬಿಡ್ತಾ ಇಲ್ಲ, ನಮ್ಮ ಲಗೇಜ್ ಎಲ್ಲ ಹೊತ್ಕೊಂಡು ಹೋಗಕ್ಕಾಗುತ್ತಾ ಸರ್ ನಮ್ಮ ಕೈಲಿ? ಹಾಂ, ಇಲ್ಲಿ ಒಳಗಡೆ ಬಿಡ್ತಾ ಇಲ್ಲ ಅಂತ ನಮ್ಗೆ ಹೇಳೋದೇ ಒಂದು ಮಾಡೋದೇ ಒಂದು ಮಾಡ್ತಾರಲ್ಲ ಇಲ್ಲಿ. ನಾವು ಎಷ್ಟು ಲಗೇಜ್ ಇದೇವೆ ಗೊತ್ತಾ, ಅದೆಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗೋಕ್ಕಾಗುತ್ತಾ? ಅಲ್ಲಿಂದ ಬಂದು ನಾವು ಎಷ್ಟು ದೂರ ಹೊತ್ಕೊಂಡು ಹೋಗ್ಬೇಕು ನೋಡಿ ನಮಗೆ.
ಎಲ್ಲಿ ನಿಲ್ಸಿದ್ದಾರೆ ಗಾಡಿ? ಎಲ್ಲಿ ನಿಲ್ಸಿದ್ರು?
ನೋಡಿ, ಇಲ್ಲೇ ಹೊರಗಡೆ ನಿಲ್ಸಿದ್ದಾರೆ ಸರ್. ಇಲ್ಲಿ ಒಳಗಡೆ ಬಿಡ್ತಾ ಇಲ್ಲ ನಮ್ಮನ್ನ.
ಓಕೆ.
ಇದು ಏನಕ್ಕೆ ಬೇಕು ಹೆಣ್ಮಕ್ಳುಗಳಿಗಿದು? ಏನ್ ಸೇಫ್ಟಿ ಕೊಟ್ಟಂಗಾತು ಹೆಣ್ಮಕ್ಳುಗಳಿಗೆ? ನಾವು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು ಇದನ್ನ.
ಇಲ್ಲಿ ಜಾರ್ ಬಿದ್ದು ಕೈ ಕಾಲ ಮುರ್ಕೋಬೇಕಷ್ಟೇ ನಾವು.
ಅಲ್ಲಿ ಅಲ್ಲಿ ಅವ್ರ ಹುಡುಗರೆಲ್ಲ ಅಡ್ಡಾಕೊಂಡವ್ರಲ್ಲಿ ಅದು ಡ್ರೋನ್ ಹತ್ರ ಇದೆ. ಅದು ವಿಡಿಯೋ ವಿಡಿಯೋ ರೆಕಾರ್ಡಿಂಗ್ ಇದೆ.
ಆಚಾರ್ಯ ಕಿಣಿ ಮಾಡ್ಕೊಂಡಿದ್ದಾರೆ.